ಲೋ ಪ್ರದಿ, ನಿನ್ನೆ ಮೇಷ್ಟ್ರು ಮಗ್ಗಿ ಗಟ್ ಮಾಡ್ಕೊಂಡ್ ಬರೋಕ್ ಹೇಳಿದ್ರಲ್ಲ, ಗಟ್ ಮಾಡ್ಕೊಂಡ್ ಬಂದೆನ್ಲ?
ಹ್ಞೂ ಕಣ್ಲ ಮಂಜ, ಹತ್ರವರೆಗೂ ಗಟ್ ಮಾಡ್ಕೆ ಮುಂದಿನಿ. ಮೇಷ್ಟ್ರು ಏನಾದರೂ ಹನ್ನೆರಡರ ಮಗ್ಗಿ ಕೇಳಿದ್ರೆ ಹೇಳಕ್ ಬರೋಕಿಲ್ಲ. ಹ್ಞೂ, ಮತ್ತು ನೀನು ಎಲ್ಲಿವರೆಗೂ ಗಟ್ ಮಾಡ್ಕೊಂಬಂದೀಯ?
ಏ ನಂದುವೆ ಅದೇ ಕಣ್ಲ. ಹ್ಮ್ ಹತ್ರವರೆಗೂ ಕರೆಕ್ಟಾಗಿ ಬರ್ತತಿ, ಆಮೇಲೆ ಹನ್ನೆರಡರ ಮಗ್ಗಿ ಅರ್ಧ ಬರ್ಧ ಬರ್ತದ ಕಣ್ಲ. ಈ ಮೇಷ್ಟ್ರು ಹಂಗಲ್ವಲ್ಲ, ಹ್ಮ್ ಯಾವ್ದನ್ ಕೇಳ್ತಾರ ಅದನ್ನ ಹೇಳ್ಬೇಕು. ಹ್ಮ್ ಈ ಮೇಷ್ಟ್ರು ಹನ್ನೆರಡರ ಮಗ್ಗಿ ಅನ್ನೋದ್ರು ಕೇಳ್ಬಿಟ್ರೆ ಹ್ಮ್ ನನಗೆ ಅರ್ಧ ಬರ್ಧ ಆಟೆ ಬರೋದು. ಹ್ಮ್ ಹತ್ರ ಮಗ್ಗಿ ಕೇಳಿದ್ರೆ, ಒಂಬತ್ತರ ಮಗ್ಗಿ ಕೇಳಿದ್ರೆ ಹೇಳ್ತೀನಿ. ಈ ಹನ್ನೆರಡರ ಮಗ್ಗಿ ಏನಾದ್ರು ಕೇಳಿದ್ರೆ ಆಟೆ. ಲೇ ರಶ್ಮಿ, ನಿನ್ನೆ ಕನ್ನಡ ಮೇಡಮ್ಮು ಕನ್ನಡ ಪದ್ಯನ ಗಟ್ ಮಾಡ್ಕೊಂಬರಕ್ ಹೇಳಿದ್ರಲ್ಲ, ಅದನ್ನ ಗಟ್ ಮಾಡ್ಕೊಂಬಂದ್ಯಾ? ಹ್ಞೂ ಕಣೆ ಪಿಂಕಿ, ಮಾಡಿದೀನಿ. ಆದ್ರೂ ಹೇಳ್ಬೇಕಾದ್ರೆ ಒಂದ್ ಚೂರ್ ಚೂರ್ ಅಲ್ಲಿ ಇಲ್ಲಿ ತಪ್ಪಕತೆ. ಹ್ಮ್ ನನಗೂ ಅಷ್ಟೇ ಕಣೆ, ನಾನು ಅದನ್ನ ಗಟ್ ಮಾಡಿದೀನಿ. ಆದ್ರೆ ಲಾಸ್ಟ್ನೇ ಪ್ಯಾರ ಎಷ್ಟು ಗಟ್ ಮಾಡಿದ್ರು ಸರಿಯಾಗಿ ಬರ್ತಿಲ್ಲ ಕಣೆ. ಹ್ಮ್ ಆಗ್ಲೆಲ್ಲ ತಪ್ಪಕತೆ. ಹ್ಮ್ ಅದು ಬೇರೆ ಗಣಿತ ಮೇಷ್ಟ್ರು ಮಗ್ಗಿ ಬೇರೆಯ ಗಟ್ ಮಾಡಕ್ ಕೊಟ್ಟಿದ್ರ, ಅದನ್ನು ಗಟ್ ಮಾಡ್ಕೊಂತ ಇದನ್ನು ಗಟ್ ಮಾಡ್ಕೊಂತ ಒಂದ್ ಕಲ್ತ್ರೆ ಒಂದ್ ಮರ್ತೋಕತೆ, ಇನ್ನೊಂದ್ ಕಲ್ತ್ರೆ ಇನ್ನೊಂದ್ ಮರ್ತೋಕತೆ, ಹಂಗಾಗೈತೆ ಕಣೆ. ಲೋ ಮಂಜ, ಬರೀ ಮಗ್ಗಿ ಮಾತ್ರ ಅಲ್ಲ, ಕನ್ನಡ ಮೇಡಮು ಪದ್ಯನೂ ಗಟ್ ಮಾಡ್ಕೊಂಬರಕ್ ಕೇಳಿದ್ರು, ಗಟ್ ಮಾಡ್ಕೊಂಡ್ ಬಂದಿರಾ?
ಯೋನ್ಲ ಹೇಳ್ತಾ ಇದೀಯಾ? ಕನ್ನಡ ಮೇಡಮು ಪದ್ಯನೂ ಗಟ್ ಮಾಡಕ್ಕೆ ಹೇಳಿದ್ರೆ ಏ ನನಗೆ ನೆನಪೇ ಎಲ್ಲ ಮರ್ತೋಗೈತೆ ಕಣ್ಲ. ನಾನು ಬರೇ ಮೊಗ್ಗಿ ಆಟೆ ಗಟ್ ಮಾಡ್ಕೊಂಡ್ ಮುಂದೂರೋದು. ಅಯ್ಯಯ್ಯೋ, ಈಗ ಏನಾರ ಕನ್ನಡ ಮೇಡಮ್ ಬಂದು ಪದ್ಯ ಹೇಳು ಅಂದರೆ ಅಷ್ಟೇ ನನ್ನ ಕತೆ ಇವತ್ತು.
ಅಯ್ಯಯ್ಯೋ ಪ್ರದಿ, ನಾನು ಪದ್ಯ ಗಟ್ ಮಾಡಿಲ್ಲ ಕಣೋ. ನಾನು ಬರೀ ಮಗ್ಗಿ ಆಟೆ ಅನ್ಕೊಂಡ್ ಬರೀ ಮಗ್ಗಿ ಗಟ್ ಮಾಡ್ದೆ. ಈ ನಾನು ಕನ್ನಡ ಪದ್ಯ ಗಟ್ ಮಾಡಿಲ್ಲ. ಅಯ್ಯಯ್ಯೋ ದೇವ್ರೆ, ಕನ್ನಡ ಮೇಡಮ್ ಬಂದ್ ಇವತ್ತು ಪದ್ಯ ಕೇಳ್ದಂಗಿರ್ಲಪ್ಪ. ಇವತ್ತು ಕನ್ನಡ ಮೇಡಮೇ ಬರೋದ್ ಬೇಡಪ್ಪ ದೇವ್ರೇ.
ಲೋ ಮೇಷ್ಟ್ರು ಬಂದ್ರು ಕಣ್ಲ, ತಿರ್ಗಾ ತಿರ್ಗಾ.
ಬೆಳಗಿನ ವಂದನೆಗಳು ಸರ್.
ಹಾಂ ಹಾಂ ಬೆಳಗ್ಗಿನ ವಂದನೆಗಳು. ಪರೀಕ್ಷೆ ಹತ್ರ ಬರ್ತಾ ಇದೆ, ಎಲ್ಲರೂ ಓದ್ತಾ ಇದ್ದೀರಾ ಏನು ಅಳಟೆ ಹೊಡಿತಾ ಇದ್ದೀರಾ?
ಓದ್ತಾ ಇದ್ದೀವಿ ಸರ್.
ಏನು ಓದ್ತಾ ಇದ್ದೀರಾ ಗೊತ್ತಾಕತ್ತೆ ಪರೀಕ್ಷೆಯಲ್ಲಿ ಹೆಂಗೆ ಬರೀತೀರಲ್ಲ ಅದ್ರ ಮೇಲೆ ಗೊತ್ತಾಕತ್ತೆ ಹೆಂಗೆ ಓದಿದ್ದೀರಾ ಅಂತೇಳಿ. ಹಾಂ, ಎಲ್ಲರಿಗೂ ನಿನ್ನೆ ಕ್ಲಾಸಲ್ಲಿ ಹನ್ನೆರಡರವರೆಗೂ ಮಗ್ಗಿ ಗಟ್ ಮಾಡ್ಕೊಂಬರ್ರಿ ಅಂತ ಹೇಳಿದ್ನಲ್ಲ, ಎಲ್ಲರೂ ಗಟ್ ಮಾಡ್ಕೊಂಬಂದಿರಾ?
ಹ್ಞೂ ಸರ್.
ಏನೆಲ್ಲ ಬರೀ ಹುಡುಗಿಯರೇ ಹ್ಞೂ ಅಂತಂದರೆ ಹುಡುಗರು ಯಾರು ಹ್ಞೂ ಅನ್ನಂಗಿಲ್ಲ, ಯಾಕ್ರೋ ಗಟ್ ಮಾಡ್ಕೊಂಬಂದಿಲ್ಲೇನು?
ಮಾಡಿದೀವಿ
ಹಾಂ ಸರಿ, ಹಾಗಾದ್ರೆ ನಾನೀಗ ಯಾರ್ಯಾರನ್ನ ಕೇಳ್ತೀನೋ ಅವರು ಒಬ್ಬೊಬ್ಬರಾಗಿ ಎದ್ಬಿಟ್ಟು ನಾನು ಯಾವ ಮಗ್ಗಿ ಹೇಳಕ್ಕೆ ಹೇಳ್ತೀನೋ ಅದನ್ನ ಹೇಳ್ಬೇಕು, ಗೊತ್ತಾತಾ? ಹಾಂ ರಾಜು, ನೀನೆದ್ದಳು, ಒಂಬತ್ತರ ಮಗ್ಗಿ ಹೇಳು.
ಒಂಬತ್ತೊಂದು ಒಂಬತ್ತು, ಒಂಬತ್ತೆರಡು ಹದಿನೆಂಟು, ಒಂಬತ್ಮೂರು ಇಪ್ಪತ್ತೇಳು, ಒಂಬತ್ನಾಲ್ಕಲ್ಲಿ ಮೂವತ್ತಾರು, ಒಂಬತ್ತೈದು ನಲವತ್ತೈದು, ಒಂಬತ್ತಾರು ಐವತ್ನಾಲ್ಕು, ಒಂಬತ್ತೇಳು ಅರವತ್ತ್ಮೂರು, ಒಂಬತ್ತೆಂಟು ಎಪ್ಪತ್ತೆರಡು, ಒಂಬೊಂಬತ್ತು ಎಂಬತ್ತೊಂದು, ಒಂಬತ್ತು ತೊಂಬತ್ತು.
ವೆರಿ ಗುಡ್, ಕೂತ್ಕೊಳ್ಳೋ. ಲೋ ಪ್ರದೀಪ, ನೀನು ಹೇಳು, ಹತ್ರ ಮಗ್ಗಿ ಹೇಳು.
ಲೋ ಮಂಜ, ಸದ್ಯ ಹೆಂಗ ಉಳ್ಕಂಡೆ. ಮೇಷ್ಟ್ರು ನನ್ನನ್ನು ಹತ್ರ ಮಗ್ಗಿ ಕೇಳ್ತವ್ರೆ, ನನಗೆ ಬರೋದೇ ಹತ್ರವರೆಗೂ.
ಲೇ ನೀನೇ ಪಾಡಾದಲೇ ನನ್ನ ಮಗನೇ, ಈ ಮೇಷ್ಟ್ರು ಹತ್ರ ಮಗ್ಗಿ ನಿನ್ ಕೇಳ್ತವ್ರೆ ಅಂದ್ಮೇಲೆ ಇನ್ನೇನು ಹನ್ನೆರಡರ ಮಗ್ಗಿ ನನ್ನೇ ಕೇಳ್ತಾರೆ ಅಂತ ಅನಿಸ್ತೈತೆ ಕಣ್ಲ.
ಯಾಕೋ ಪ್ರದಿ, ಕೇಳಿಸ್ಲಿಲ್ವಾ ನಿನಗೆ ಹೇಳಿದ್ದು ಹತ್ರ ಮಗ್ಗಿ ಹೇಳು ಅಂತ?
ಸರಿ ಸರ್. ಹತ್ತೊಂದು ಹತ್ತು, ಹತ್ತೆರಡು ಇಪ್ಪತ್ತು, ಹತ್ಮೂರಲೆ ಮೂವತ್ತು, ಹತ್ನಾಲ್ಕಲ್ಲಿ ನಲ್ವತ್ತು, ಹತ್ತೈದು ಐವತ್ತು, ಹತ್ತಾರ್ಲ ಅರವತ್ತು, ಹತ್ತೇಳು ಎಪ್ಪತ್ತು, ಹತ್ತೆಂಟು ಎಂಬತ್ತು, ಹತ್ತೊಂಬತ್ತಲೆ ತೊಂಬತ್ತು, ಹತ್ತತ್ಲೆ ನೂರು.
ಹ್ಞೂ, ಭಾರಿಯ ಸುಲಭವಾದ ಮಗ್ಗಿ ಕೇಳ್ಬಿಟ್ಟೆ ಅಂತ ಖುಷಿ ಪಡ್ತಾ ಇದೀಯ ಅನಿಸ್ತೈತೆ. ಹ್ಞೂ ಹಂಗೆಯಾ, ಆದ್ರೆ ಹಿಂದಕ್ಕೆ ಬಾ ಸ್ವಲ್ಪ, ಎಂಟ್ರ ಮಗ್ಗಿ ಹೇಳು.
ಎಂಟ್ರ ಮಗ್ಗಿನ ಸರ್? ಹ್ಞೂ ಹೇಳ್ತೀನಿ ಸರ್.
ಲೋ ಪ್ರದಿ, ಯೋನ್ಲ ನಿನಗ್ ಬರೋನೇ ಕೇಳ್ತಾರೆ ಮೇಷ್ಟ್ರು.
ಹ್ಞೂ ಕಣ್ಲ ಮಂಜ, ನಾನು ಮೇಷ್ಟ್ರು ಬಲು ಸುಲಭವಾಗಿ ಕೇಳ್ಬಿಟ್ಟೆ ಅಂತ ಹೇಳಿ ಎಲ್ಲಿ ಜಂಪ್ ಮಾಡಿ ಮುಂದಕ್ಕೆ ಹನ್ನೆರಡರ ಮಗ್ಗಿ ಕೇಳ್ತಾರಂತ ಮಾಡಿದ್ದೆ. ಹೆಂಗ ಹಂಗೆ ಹಿಂದಕ್ಕೆ ಹೋಗಿ ಎಂಟ್ರದ್ದು ಏಳು ಅಂದ್ಬಿಟ್ರು.
ಲೇ, ಏನು ಮಾಡ್ತಾಯಿದೀಯೋ? ಮಗ್ಗಿ ಕೇಳಿದ್ರೆ ಏನಲ್ಲಿ ಗುಸು ಗುಸು ಮಾತಾಡ್ತಿದ್ಯಾ? ಯಾಕೆ ಎಂಟ್ರ ಮಗ್ಗಿ ಬರಲ್ವೇನು?
ಬರುತ್ತೆ ಸರ್.
ಹೇಳು ಮತ್ತೆ.
ಎಂಟೊಂದು ಎಂಟು, ಎಂಟೆರಡು ಹದಿನಾರು, ಎಂಟು ಮೂರು ಇಪ್ಪತ್ನಾಲ್ಕು, ಎಂಟು ನಾಲ್ಕಲ್ಲಿ ಮೂವತ್ತೆರಡು, ಎಂಟೈದಲೆ ನಲವತ್ತೆಂಟು ನಲವತ್ತೆಂಟು, ಎಂಟೇಳು ಐವತ್ತಾರು, ಎಂಟೆಂಟ್ಲ ಅರವತ್ನಾಲ್ಕು, ಎಂಟೊಂಬತ್ತು ಎಪ್ಪತ್ತೆರಡು, ಎಂಟತ್ತು ಎಂಬತ್ತು.
ಹಾ ಕುತ್ಕೋ, ಒಂದು ಸ್ವಲ್ಪ ಯಾಕ ತಡವರ್ಸ್ತೀಯ? ಹ್ಞೂ, ಇನ್ನು ಕರೆಕ್ಟಾಗಿ ಗಟ್ ಮಾಡು.
ಹ್ಞೂ ಸರಿ ಸರ್. ಹಬ್ಬ ಸದ್ಯ ಮಂಜ, ನಾನೇನ ಬಚವಾದೆ ಕಣ್ಲ.
ಪಿಂಕಿ, ನೀನು ಹೇಳಮ್ಮ.
ಯಾವುದು ಸರ್?
ಹನ್ನೆರಡ್ರದ್ದು ಹೇಳಮ್ಮ.
ಸರಿ ಸರ್. ಹನ್ನೆರಡೊಂದು ಹನ್ನೆರಡು, ಹನ್ನೆರಡು ಎರಡು ಇಪ್ಪತ್ನಾಲ್ಕು, ಹನ್ನೆರಡು ಮೂರಲೆ ಮೂವತ್ತಾರು, ಹನ್ನೆರಡು ನಾಲ್ಕಲ್ಲಿ ನಲವತ್ತೆಂಟು, ಹನ್ನೆರಡು ಐದು ಅರವತ್ತು, ಹನ್ನೆರಡು ಆರು ಎಪ್ಪತ್ತೆರಡು, ಹನ್ನೆರಡು ಏಳು ಎಂಬತ್ನಾಲ್ಕು, ಹನ್ನೆರಡು ಎಂಟ್ಲೆ ತೊಂಬತ್ತಾರು, ಹನ್ನೆರಡು ಒಂಬತ್ತಲೆ ನೂರ ಎಂಟು, ಹನ್ನೆರಡು ಹತ್ತಲೆ ನೂರ ಇಪ್ಪತ್ತು.
ವೆರಿ ಗುಡ್, ಕೂತ್ಕೊಳ್ಳಮ್ಮ. ಮಂಜಾ, ನೀನು ಎದ್ದೇಳ.
ಮಂಜ, ಇವಾಗ ನಿಂದು. ಮೇಷ್ಟ್ರು ಯಾವ ಕೇಳ್ತಾರೋ ಇವನು. ಎದ್ದ ಎದ್ದ.
ಮಂಜಾ, ನೀನು ಹನ್ನೆರಡ್ರದ್ದು ಮಗ್ಗಿ ಹೇಳು.
ಮಂಜ, ಸಿಕ್ಕಾಕೊಂಡೆ, ಹನ್ನೆರಡರ ಮಗ್ಗಿ ಅಂತೆ.
ಯಾಕೋ ಮಂಜ ಹನ್ನೆರಡರ ಮಗ್ಗಿ ಗಟ್ ಮಾಡಿಲ್ಲ?
ಆ ಮಾಡೀನಿ ಸರ್.
ಹೇಳು ಮತ್ತೆ, ಯಾಕಂಗ್ ಬಾಯಿ ತೆರ್ಕೊಂಡು ನಿಂತ್ಕೊಂಡಿಯಾ?
ಹನ್ನೆರಡು ಒಂದು ಹನ್ನೆರಡು, ಹನ್ನೆರಡು ಎರಡು ಇಪ್ಪತ್ನಾಲ್ಕು, ಹನ್ನೆರಡು ಮೂರ್ಲೆ ಮೂವತ್ತಾರು, ಹನ್ನೆರಡು ನಾಲ್ಕಲೆ ನಲವತ್ತೆಂಟು, ಹನ್ನೆರಡು ಐದ್ಲೆ ಹನ್ನೆರಡು ಐದ್ಲೆ ಹನ್ನೆರಡು ಐದ್ಲೆ ಹನ್ನೆರಡು ಐದ್ಲೆ ಅರವತ್ತು, ಹನ್ನೆರಡು ಆರ್ಲೆ ಹನ್ನೆರಡು ಆರ್ಲೆ ಹನ್ನೆರಡು ಆರ್ಲೆ ಹನ್ನೆರಡು ಆರ್ಲೆ ಅಯ್ಯೋ ಹನ್ನೆರಡು ಆರ್ಲೆ ಹನ್ನೆರಡು ಆರ್ಲೆ ಹನ್ನೆರಡು ಆರ್ಲೆ
ಯಾಕೋ ತಡವರ್ಸ್ತಾ ಇದೀಯಾ? ಏಳು ಮುಂದಕ್ಕೆ. ಹನ್ನೆರಡು ಆರ್ಲೆ
ಹನ್ನೆರಡು ಆರ್ಲೆ ಹನ್ನೆರಡು ಆರ್ಲೆ ಹನ್ನೆರಡು ಆರ್ಲೆ ಹನ್ನೆರಡು ಆರ್ಲೆ.
ಹನ್ನೆರಡು ಆರ್ಲೆ ಏನು ಮುಂದಕ್ಕೆ ಹೋಗಲ್ಲ ಅನಿಸ್ತೈತೆ. ಯಾಕೋ ಗಟ್ ಮಾಡಿಲ್ಲೇನೋ?
ಸರ್ ಅದು ಗೊತ್ತು ಮಾಡಿದ್ದೆ ಸರ್, ಆದ್ರೂ ಮರ್ತೋಗಿತ್ತೆ ಸರ್. ರಾತ್ರಿ ಎಲ್ಲ ಕುತ್ಕೊಂಡು ಗೊತ್ತು ಮಾಡಿದ್ದೆ ಸರ್, ಬೆಳಗ್ಗೆ ಎದ್ದು ಮರ್ತೋಗಿತ್ತು ಸರ್. ಹ್ಮ್ ನಾಳೆ ಗೊತ್ತು ಮಾಡ್ಕೊಂಬಂದು ಹೇಳ್ತೀನಿ ಸರ್. ಹ್ಮ್
ಆ ನಾಳೆ ಗಟ್ ಮಾಡ್ಕೊಂಬರ್ತೀಯ ಅಂತ ಇವತ್ತು ಬಿಟ್ರೆ ಆ ಮತ್ತದೇ ರಾಗ ಹೇಳ್ತೀಯ ನಾಳೆ. ಸರ್ ರಾತ್ರಿ ಎಲ್ಲ ಗಟ್ ಮಾಡಿದ್ದೆ, ಬೆಳಗ್ಗೆ ಎದ್ಮೇಲೆ ಮರ್ತೋಗಿತ್ತು ಸರ್ ಅಂತಂದು. ಆ ಇದೇ ರಾಗ ಆಡ್ತಾ ಇರೋ ಮಂಜ ನೀನು ಇನ್ನು ಪರೀಕ್ಷೆಯಲ್ಲಿ ಹಾ ಸೊನ್ನೆ ತಗೊಳಂತೆ. ಇನ್ನೇನು ಏನು ಕಲಿಬೇಡ ಮಾಡಬೇಡ. ಹ್ಞೂ ಊರು ತುಂಬ ಅಡ್ಡಾಡು, ಹುಡುಗರ ಜೊತೆ ಅಳತೆ ಹೊಡಿ, ಓದೋದು ಬರೆಯೋದು ಕಲಿಬೇಡ.
ಇಲ್ಲ ಸರ್, ನಾಳೆ ನಿಜವಾಗೂ ಗೊತ್ತು ಮಾಡ್ಕೊಂಬಂದು ಹೇಳ್ತೀನಿ ಸರ್.
ಹಾಂ ನಾಳೆ ಕೇಳ್ತೀನಿ. ನಾಳೆನೂ ಹೇಳಲಿಲ್ಲ ಅಂದರೆ ಅವಾಗಿದೆ ನಿನಗೆ.
ಸರಿ ಸರ್.
ಕುತ್ಕೋ.
ಮಂಜ ಹೆಂಗ ಬಚವಾದೆ ಬಿಡು, ನಾಳೆ ಹೇಳ್ತೀನಿ ಅಂತೇಳಿ. ಇಲ್ಲಾಂದ್ರೆ ಮೇಷ್ಟ್ರು ರೂಳ್ ದೊಣೆ ತಗೊಂಡು ಬಾರ್ಸರಾಟೆ.
ಸುಮ್ ಕುತ್ಕೊಳ್ಳ ಮಗನೇ, ನಿನಗ್ ಮಾತ್ರ ಸುಲಭವಾದ ಮಗ್ಗಿ ಕೇಳ್ಬಿಟ್ರು ಅಂತ ನಗ್ತವನೆ. ಹ್ಮ್ ನಾಳೆನು ಕೇಳ್ತೀನಿ ಅಂತ ಹೇಳಿದಾರೆ ಮೇಷ್ಟ್ರು. ಹ್ಮ್ ನಾಳೆನು ನಿನ್ನ ಹನ್ನೆರಡರ ಮಗ್ಗಿ ಕೇಳೇ ಕೇಳ್ತಾರೆ. ಅವ್ರೇನಾರ ಅಕಸ್ಮಾತ್ ಕೇಳಲಿಲ್ಲ ಅಂದ್ರೆ ನಾನೇ ಹೇಳ್ತೀನಿ ಸರ್, ಪ್ರದೀಪನು ಕೇಳ್ರಿ ಸರ್ ಹನ್ನೆರಡರ ಮಗ್ಗಿ, ಅವನಿಗೆ ಬರಲ್ಲ ಅಂತಾನೆ ಹೇಳ್ತೀನಿ.
ಹಾಂ ನೋಡಿ, ನಾಳೆ ಕ್ಲಾಸಲ್ಲಿ ಎಲ್ಲರಿಗೂ ಸಹ ನಾನು ಹನ್ನೆರಡರ ಮಗ್ಗಿ ಕೇಳೇ ಕೇಳ್ತೀನಿ. ಎಲ್ಲರಿಗೂ ಹನ್ನೆರಡರವರೆಗೆ ಮಗ್ಗಿ ಬರಲೇಬೇಕು. ಯಾರಾದರೂ ನಾಳೆ ಹನ್ನೆರಡರ ಮಗ್ಗಿ ಹೇಳಲಿಲ್ಲ ಅಂತ ಇಟ್ಕೊಳ್ಳಿ, ಅವಾಗಿದೆ ನಿಮಗೆ.
ನೋಡ್ದೆ ಅಲ್ಲ ಪ್ರದೀಪ್, ನಾನು ಹೇಳಿಲ್ವೇ ಮೇಷ್ಟ್ರು ನಾಳೆ ಹನ್ನೆರಡರ ಮಗ್ಗಿ ನಿಂಗುವೆ ಕೇಳ್ತಾರೆ ಅಂತಂದು. ಈಗ ನೋಡು, ಈಗ ನಗಪ್ಪ.
ನೆಕ್ಸ್ಟ್ ಕನ್ನಡ ಟೀಚರ್ ಬರ್ತಾರೆ, ಯಾರು ಗಲಾಟೆ ಮಾಡ್ದಂಗೆ ಸುಮ್ ಕುತ್ಕೊಳ್ಳಿ.
ನೋಡಿದ್ರಲ್ಲ ಗೆಳೆಯರೇ, ನಿಮ್ ಸ್ಕೂಲಾಗು ಮೇಷ್ಟ್ರು ಹಿಂಗೆ ನಿಮಗೆ ಮಗ್ಗಿ ಹೇಳಕ್ ಹೇಳ್ತಾರೆ. ಹಂಗೇನಾರ ನೀವು ನಿಮ್ ಸ್ಕೂಲಾಗೆ ಮೇಷ್ಟ್ರಿದ್ರೆ ಹಿಂಗೆ ಅರ್ಧ ಬರ್ಧ ಮಗ್ಗಿ ಹೇಳಿ ಇನ್ ನಿಂತ್ಕೊಂಡಿದ್ರಿ ಅಂದ್ರೆ ಪ್ಲೀಸ್ ಕಮೆಂಟ್ ಅಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.